Find the sum of first 30 natural numbers. ಇಲ್ಲಿ ನೋಡ್ರಿ, Find the sum of first 30 natural numbers ಅಂದಾರ. ಇಲ್ಲಿ ನೋಡ್ರಿ, ಸಮ್ ಫೈಂಡ್ ಮಾಡೋದು ಸೂತ್ರ ಏನದ? N into n plus 1 divided by 2 ಅದ. ಇಲ್ಲಿ ನೋಡ್ರಿ, ಎನ್ ಅಂದ್ರೆ ಎಷ್ಟದ? 30. 30 ಪ್ಲಸ್ 1 ಅಂದ್ರೆ 31 divided by 2. 2 1 Jha 2, 15 Jha. ಇಲ್ಲಿ ನೋಡ್ರಿ, ಇಲ್ಲಿ ಲಾಸ್ಟ್ ಡಿಜಿಟ್ 5 ಅದ, ಇಲ್ಲಿ ಲಾಸ್ಟ್ ಡಿಜಿಟ್ ಏನದ? ಒಂದದ. ಐದ್ ಒಂದ್ಲೆ ಐದ್ ಆಗ್ತದ. ಲಾಸ್ಟಿಗೆ ನಮಗೆ ಏನ್ ಬರ್ಬೇಕು? ಯೂನಿಟ್ ಡಿಜಿಟ್ ಒಳಗ ಐದೇ ಬರ್ಬೇಕು. ಇಲ್ಲಿ ನೋಡ್ರಿ, ಆಪ್ಷನ್ ಐದ್ ಇರೋದು ಇದು ಒಂದೇ ಅದ. Option C is the correct answer. Sum of first 30 natural number is 465 ಆಗ್ತದ. ನೀವು ಏನು ಕ್ಯಾಲ್ಕುಲೇಷನ್ ಮಾಡ್ಲಾರ್ದೆ ಆಪ್ಷನ್ ಥ್ರೂನು ಒಂದೊಂದ್ಸಲ ಕಂಡುಹಿಡಿಬಹುದು. Next question is, find the average of first 10 multiples of 7. ಇಲ್ಲಿ ನೋಡ್ರಿ, first 10 multiples of 7, 7, 14, so on up to 70. Take 7 common, 7 common ತಗೋರಿ. ಏಳು ಒಂದ್ಲೆ, ಏಳು ಎರಡ್ಲೆ, ಏಳ ಹತ್ಲೆ. ಇಲ್ಲಿ ನೋಡ್ರಿ, ನಮಗ್ ಗೊತ್ತದ, ನ್ಯಾಚುರಲ್ ನಂಬರ್ದು ಅವರೇಜ್ ಏನದಪ್ಪ ಅಂತಂದ್ರ n plus 1 divided by 2 ಅದ. 7 ಹಂಗೆ ಇಡ್ರಿ. ಎನ್ ಅಂದ್ರೆ ಎಷ್ಟದ? 10 ಅದ. 10 plus 1 divided by 2 ಮಾಡಬೇಕು. 7, 10 plus 1 is 11, 11 by 2 is 5.5. ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರ್ತದಪ್ಪ ಅಂತಂದ್ರ 38.5 ಬರ್ತದ. Answer C, option C is the correct answer, 38.5. ನೀವು 7, 14, 70ರ ತನಕ ಎಲ್ಲ ಕೂಡಿಸಿ ಡಿವೈಡೆಡ್ ಬೈ 10 ಮಾಡುವಂತ ಅವಶ್ಯಕತೆ ಇಲ್ಲ, ಇಷ್ಟು ಮಾಡಿದ್ರೆ ಸಾಕು. Next question, the average of four consecutive odd numbers is 24. Find the largest number. ಇಲ್ಲಿ ನೋಡ್ರಿ, let x be the odd number. ಇಲ್ಲಿ ನೋಡ್ರಿ, ಕಾನ್ಸಿಕ್ಯೂಟಿವ್ ಆಡ್ ನಂಬರ್ಸ್ ಅಂದಾರ. ಇಲ್ಲಿ ನೋಡ್ರಿ, ಎಕ್ಸ್ ಆಡ್ ಅದ, x comma x plus 2. ಇಲ್ಲಿ ನೋಡ್ರಿ, ಎಕ್ಸ್ ಪ್ಲಸ್ 1 ಆಗುದಿಲ್ಲ, ಯಾಕಂದ್ರ ಎಕ್ಸ್ ಅನ್ನೋದು ಏನದ? ಆಡ್ ನಂಬರ್ ಅದ. ಅದಕ್ಕೆ ನಾವು ಆಡ್ ನಂಬರ್ ಸೇರಿಸಿದ್ವಿ ಅಂದ್ರೆ ಅದು ಇವನ್ ಆಗ್ತದ. ಅದಕ್ಕೆ ನಾವು ಇವನ್ ನಂಬರ್ ಸೇರಿಸ್ಬೇಕು. Next x plus 4, x plus 6.
ಎವರೇಜ್ ಅಂದ್ರೆ ಏನ್ ಮಾಡ್ತೀವ್ರಿ? Total number of observations divided by number of observations. 1, 2, 3, 4 ಅದಾವ ಅಬ್ಸರ್ವೇಷನ್ಸ್. ಇಲ್ಲಿ ನೋಡ್ರಿ, ಅಬ್ಸರ್ವೇಷನ್ಸ್ 4 ಅದಾವು, ಡಿವೈಡೆಡ್ ಬೈ 4. ಅವರೇಜ್ ಎಷ್ಟದಂತ್ರಿ? 24 ಕೊಟ್ಟಾರ. ಇಲ್ಲಿ ನೋಡ್ರಿ, ಎಕ್ಸ್ ಅನ್ನು ಎಷ್ಟು ಅದಾವು? 4 ಅದಾವು, 4x ಆಗ್ತದ. ಪ್ಲಸ್ ಇಲ್ಲಿ ನೋಡ್ರಿ, 2 4 6, 6 6 ಎಷ್ಟಾಗ್ತದ್ರಿ? 12 ಆಗ್ತದ. ಅಪಾನ್ 4 is equals to ಏನು? 24 ಅದ. ಇಲ್ಲಿ ನೋಡ್ರಿ, ಸೇಮ್ 4 ಕಾಮನ್ ತೆಗೀರಿ. X plus 3 divided by 4 is equals to ಏನಾಯ್ತು? 24 ಆಯ್ತು. 4 4 get cancelled. X plus 3 is equals to 24. X plus 3 is equals to 24. This implies x is equals to ಏನಾಗ್ತದ್ರಿ? 24 ಒಳಗೆ 3 ಹೋದ್ರ 21 ಬಂತು. X value 21. X is equals to 21 ಬರ್ತದ. ಇಲ್ಲಿ ನೋಡ್ರಿ, ನಾವು ಕಾನ್ಸಿಕ್ಯೂಟಿವ್ ನಂಬರ್ಸ್ x ಅಂದ್ರೆ 21, 21 plus 2 is 23, 23 plus 4 is 21 plus 4 is 25, this is 27. ಇಲ್ಲಿ ನೋಡ್ರಿ, ಲಾರ್ಜೆಸ್ಟ್ ಕೇಳಾರ, ದೊಡ್ಡ ಸಂಖ್ಯೆ ಯಾವ್ದಪ್ಪ ಅಂದ್ರ 27. ಇಲ್ಲಿ ನೋಡ್ರಿ, 21 plus 23 plus 25 plus 27 ಎಲ್ಲ ಸೇರಿಸಿದ್ವಿ. ಸೇರಿಸಿ ಡಿವೈಡೆಡ್ ಬೈ 4 ಮಾಡಿದ್ರೆ ಏನ್ ಸಿಗ್ತದ? ಅವರೇಜ್ ಸಿಗ್ತದ. ಇಲ್ಲಿ ನೋಡ್ರಿ, ಅವರೇಜ್ ಅಂದ್ರೆ ಏನಂತ ಹೇಳಿವಿ? ಕಾನ್ಸಿಕ್ಯೂಟಿವ್ ನಂಬರ್ಸ್ ಇದ್ದು ಅಂದ್ರೆ ನಡಬರ್ಕಿನ ಸಂಖ್ಯೆ ಇರ್ತದ. ಇಲ್ಲಿ ನೋಡ್ರಿ, ಇವು ಆಡ್ ಕಾನ್ಸಿಕ್ಯೂಟಿವ್ ನಂಬರ್ ಅದಾವು. ಸಮ ಸಂಖ್ಯೆಗಳು ಕೊಟ್ಟಿದ್ರಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, ಇವೆರಡು ನಡಬರ್ಕ್ ಏನ್ ಬರ್ತದ? 24 ಬರ್ತದ. 24 ಏನಾಗಿರ್ತದ? ಅವರೇಜ್ ಆಗಿರ್ತದ. Next question. Average of 10 number is 0. At most how many numbers may be greater than 0? ಇಲ್ಲ ನೋಡ್ರಿ, ಅವರೇಜ್ ಏನಾರೇ 0 ಆಗಿತ್ತಪ್ಪ ಅಂತಂದ್ರ, 10 ಸಂಖ್ಯೆಗಳ ಸರಾಸರಿ 0 ಆಗಿತ್ತಂದ್ರ ಇಲ್ಲಿ ನೋಡ್ರಿ, ಅದ್ರೊಳಗ ಎಷ್ಟು ಸಂಖ್ಯೆಗಳು 0ಕ್ಕಿಂತ ಜಾಸ್ತಿ ದೊಡ್ಡ ಇರ್ತಾವು ಅಂತ ಹೇಳಿ ಕೇಳಾರ. ಇಲ್ಲಿ ನೋಡ್ರಿ, ಅಟ್ ಮೋಸ್ಟ್ ನೋಡ್ರಿ, ಜಾಸ್ತಿ ಅಂದ್ರೆ ಎಷ್ಟು ನಂಬರ್ಸ್ 0ಕ್ಕಿಂತ ದೊಡ್ಡ ಇರ್ತಾವಪ್ಪ ಅಂತಂದ್ರ 9 ನಂಬರ್ಸ್ 0ಕ್ಕಿಂತ ದೊಡ್ಡ ಇರುವ ಸಾಧ್ಯತೆ ಇರ್ತದ. ಇಲ್ಲಿ ನೋಡ್ರಿ ಎಕ್ಸಾಂಪಲ್ಸ್. ಇಲ್ಲಿ ನೋಡ್ರಿ, ನಾವು 1ರಿಂದ 9ರ ತನಕ ಎಲ್ಲಾ ಸಂಖ್ಯೆಗಳನ್ನ ಕೂಡ್ಸಿದ್ವಿ ಅಂದ್ರೆ ನಮಗ್ ಮೊತ್ತ ಎಷ್ಟು ಸಿಗ್ತದ? ಏನದ ರೀ? ನ್ಯಾಚುರಲ್ ನಂಬರ್ಸ್ ಅದು ಸಮ್ ಫೈಂಡ್ ಮಾಡೋದು ಸೂತ್ರ n into n plus 1 divided by 2 ಅದ. ಇಲ್ಲಿ ನೋಡ್ರಿ, 9 into 10 divided by 2, 2 1 Jha 2 5 Jha 9 5 Jha ಏನದ ರೀ? 45 ಅದ. ಇದು ನೋಡು, 9 ಸಂಖ್ಯೆಗಳ ಮೊತ್ತ ಸಿಕ್ತ್ರಿ. 9 ಸಂಖ್ಯೆಗಳ ಮೊತ್ತ ಏನದ? 45 ಅದ. ಇದಕ್ಕೆ ನಾವೇನಾರೇ ಮೈನಸ್ 45 ಅಂದ್ರೆ 10ನೇ ಸಂಖ್ಯೆ ಏನಾರ ಮೈನಸ್ 45 ಡಿವೈಡೆಡ್ ಬೈ ಎಷ್ಟಾದ್ರಿ ಸಂಖ್ಯೆಗಳು? 10 ಅದು. ಇವೆರಡು ತರದ ಸಮ್ ತಗೋರಿ, ಏನಾಗ್ತದ? 0 0 divided by 10, 0 by anything is 0. Average ಏನ್ ಬಂತ್ರಿ? 0 ಬಂತು. ಅಟ್ ಮೋಸ್ಟ್ ಅಂದ್ರೆ ಹೆಚ್ಚಿಗೆ ಅಂದ್ರೆ ಎಷ್ಟು ಸಂಖ್ಯೆಗಳ 0ಕ್ಕಿಂತ ದೊಡ್ಡ ಇರಬಹುದು ಅಂತಂದ್ರೆ 9 ಸಂಖ್ಯೆಗಳನ್ನು 0ಕ್ಕಿಂತ ದೊಡ್ಡ ಇರಬಹುದು.
Next question. Find the average of all numbers between 6 and 34 which are divisible by 5. ಇಲ್ಲಿ ನೋಡಿ, ಆರರಿಗಿಂತ ದೊಡ್ಡದಿರ್ಬೇಕು, 34ಗಿಂತ ಸಣ್ಣದಿರ್ಬೇಕು, ಡಿವಿಸಿಬಲ್ ಬೈ 5. ಇಲ್ಲಿ ನೋಡ್ರಿ, 6 ಆದ್ಮೇಲೆ ಯಾವ ನಂಬರ್ 5ರಿಂದ ಭಾಗ ಹೋಗ್ತದ್ರಿ? 10. Next 15, 20, 25, 30. ಇಲ್ಲಿ ನೋಡ್ರಿ, ಬಿಟ್ವೀನ್ 6 and 34 ಅಂತ ಕೇಳಾರ. ಏನ್ ಮಾಡ್ತೀವ್ರಿ? Sum of observations divided by number of observations 1, 2, 3, 4, 5 ಅದ, ಡಿವೈಡೆಡ್ ಬೈ 5 ಅದ. ನೀವೇನ್ ಮಾಡ್ರಿ, 5 ಕಾಮನ್ ತಗೋರಿ, ಎಲ್ಲದ್ರೊಳಗುನು 5 ಅದ. Take 5 common. 5 2 za, 5 3 za, 5 4 za, 5 5 za, 5 6 za, divided by 5. This 5, this 5 get cancelled. ಇವೆಲ್ಲ ಸಮ್ ಮಾಡ್ರಿ. 2 3 5, 5 5 10, 10 6 16, 16 4 20 ಆಗ್ತದೆ. ಎವರೇಜ್ ಎಷ್ಟಾಗ್ತದಪ್ಪ ಅಂತಂದ್ರೆ 20. Option B is the right answer. Next question. Average of first 5 multiples of 3 is. ಇಲ್ಲಿ ನೋಡಿ, ಫಸ್ಟ್ 5 ಮಲ್ಟಿಪಲ್ಸ್ ಆಫ್ 3 ಯಾವ್ಯಾವ್ರಿ? 3, 6, 9, 12 and 15. ನೋಡ್ರಿ, average of first 5 multiples of 3 ಏನದ ರೀ? ಅವರೇಜ್ ಕಂಡು ಹಿಡಿಯೋದು sum of observations divided by number of observations. Number of observations ನೋಡ್ರಿ ಎಷ್ಟವ? 1, 2, 3, 4, 5 ಅದ, ಡಿವೈಡೆಡ್ ಬೈ 5. ಇಲ್ಲಿ ನೋಡ್ರಿ, 3 ಕಾಮನ್ ತಗೋರಿ. 3 ಒಂದ್ಲೆ The average of 6 number is x and the average of 3 number is y. If the average of the remaining 3 is z, then ಇಲ್ಲಿ ನೋಡ್ರಿ, average of 6 number is x. ಮೊದಲ 6 ನಂಬರ್ ಅವರೇಜ್ ಏನಾಗ್ತದ, ಏನಂತ ಕೊಟ್ಟಾರಪ್ಪ ಅಂದ್ರೆ x ಅಂತ ಕೊಟ್ಟಾರ. ಟೋಟಲ್ ಆಫ್ 6 ಏನಾಗ್ತದ? 6x ಆಗ್ತದ. 6 into x is 6x ಆಗ್ತದ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ನಂತರದ 3 ಸಂಖ್ಯೆಗಳ ಸರಾಸರಿ ಏನದ ಅಂತ್ರಿ? Y ಅದ ಅಂತ. ಟೋಟಲ್ ಆಫ್ ನೆಕ್ಸ್ಟ್ 3 ಏನಾಗ್ತದ? 3y ಆಗ್ತದ. ಆಮೇಲೆ ನಂತರ ಇನ್ನು 3 ಸಂಖ್ಯೆಗಳ ಸರಾಸರಿ ಏನಂತ ಕೊಟ್ಟಾರ? Z ಅಂತ ಕೊಟ್ಟಾರ. Total of next 3 is 3z ಆಗ್ತದ. ಇಲ್ಲ ನೋಡ್ರಿ, 6 ಸಂಖ್ಯೆಗಳ ಸರಾಸರಿ ಎಷ್ಟದ ರೀ? 6x ಅದ. 6x is equals to 3 ಸಂಖ್ಯೆಗಳ ಸರಾಸರಿ ಏನದ ರೀ? 3y ಅದ.
ಆಮೇಲೆ ನಂತರದ ಮೂರು ಸಂಖ್ಯೆಗಳ ಸರಾಸರಿ ಏನದ? ತ್ರೀ ಜೆಡ್ ಅದ. ಇಲ್ಲ ನೋಡ್ರಿ, ಇದ್ರೊಳಗೂ ತ್ರೀ ಅದ, ಇದ್ರೊಳಗೂ ತ್ರೀ ಅದ. ತ್ರೀ ಕಾಮನ್ ತಗೋರಿ. Six x is equals to ಏನಾಗ್ತದ್ರಿ? Three into y plus z ಆಗ್ತದ. ಈ ಮೂರ್ ಏನ್ ಮಾಡ್ರಿ, ಈ ಕಡೆ ಕಳಿಸ್ರಿ. Three one za, three two za, two x is equals to ಏನಾಗ್ತದ? ವೈ ಪ್ಲಸ್ ಜೆಡ್ ಆಗ್ತದ. Option B is the correct answer. ಇಲ್ಲಿ ನೋಡ್ರಿ, ಆರು ಸಂಖ್ಯೆಗಳ ಸರಾಸರಿ ಎಕ್ಸ್ ಆಗ್ಯದಂತ್ರಿ. ಆಮೇಲೆ ಮೊದಲ ಮೂರು ಸಂಖ್ಯೆಗಳ ಸರಾಸರಿ ವೈ ಐತಿ. ಆಮೇಲೆ ಇನ್ನು ಮೂರು ಸಂಖ್ಯೆಗಳ ಸರಾಸರಿ ಏನ್ ಕೊಟ್ಟಾರಿ? ಜೆಡ್ ಕೊಟ್ಟಾರ. Six x is equals to ಏನಾಗ್ತದ? Three y plus three z ಆಗ್ತದ. ನಾವು ತ್ರೀ ಕಾಮನ್ ತಗೊಂಡಿವಿ. ಇಲ್ಲಿ ನೋಡ್ರಿ, three one za, three two za, two x is equals to y plus z. Option B ಅದ ನೋಡ್ರಿ, ಇದು ಕರೆಕ್ಟ್ ಆನ್ಸರ್. A motorist traveled to a place 150 kilometer away at an average speed of 50 kilometer per hour and returns at 30 kilometer per hour. His average speed for the whole journey in kilometer is. ಇಲ್ಲಿ ನೋಡ್ರಿ, ಅವರೇಜ್ ಸ್ಪೀಡ್ ಕೇಳಾರಿ. ಇಲ್ಲಿ ನೋಡ್ರಿ, ಒಬ್ಬ ಪ್ರಯಾಣಿಕ ಏನ್ ಮಾಡ್ಯಾನಂತಂದ್ರ 150 ಕಿಲೋಮೀಟರ್ ಪ್ರಯಾಣ ಮಾಡ್ಯಾನ. ಹೋಗ್ಬೇಕಾದ್ರೆ ಎಷ್ಟು ಸ್ಪೀಡ್ ಒಳಗ್ ಹೋಗ್ಯಾನ? 50 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಒಳಗ್ ಹೋಗ್ಯಾನ. ಅಲ್ಲಿಂದ ವಾಪಸ್ ಬರ್ಬೇಕಂದ್ರೆ ಏನ್ ಮಾಡ್ಯಾನ? 30 ಕಿಲೋಮೀಟರ್ ಪರ್ ಅವರ್ ಒಳಗ್ ವಾಪಸ್ ಬಂದಾನ. ಹಂಗಿತ್ತಂದ್ರ ಒಂದು ಅವರೇಜ್ ಸ್ಪೀಡ್ ಎಷ್ಟ್ ಆಗ್ತದ ಅಂತ ಹೇಳಿ ಕೇಳ್ಯಾರಿ. ನೋಡ್ರಿ, ಫಸ್ಟ್ ಸ್ಪೀಡ್ ಏನದಲ್ಲ ಅದು ಎಕ್ಸ್ ಆಗಿರ್ಲಿ. X is equals to 50 kilometer per hour ಅದ. ನೆಕ್ಸ್ಟ್ ವಾಪಸ್ ರಿಟರ್ನ್ ಬಂದಿದ್ದು ವೈ ಆಗಿರ್ಲಿ. Y is equal to 30 kilometer per hour ಆಗ್ತದ. ಇಲ್ಲಿ ನೋಡ್ರಿ, average speed is equals to ಏನದ formula? 2 into x y divided by x plus y ಅದ ರೀ. ಇಲ್ಲಿ ನೋಡ್ರಿ, 2 ಇಂಟು ಎಕ್ಸ್ ಅಂದ್ರ 50 ಅದ, ಇಂಟು ವೈ ಅಂದ್ರ ನೋಡ್ರಿ 30 ಅದ, divided by 30 plus x plus y ಅಂದ್ರ 30 ಪ್ಲಸ್ 50 ಏನಾಗ್ತದ್ರಿ? 80 ಆಗ್ತದ. 0 0 ಕ್ಯಾನ್ಸಲ್ ಆಯ್ತು. ಎರಡ ಒಂದ್ಲೆ ಎರಡ ನಾಲ್ಕಲೆ ನಾಲ್ಕಲೆ ನೋಡ್ರಿ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ಒಂದ್ ಉಳಿತು. ನಾಲ್ಕ ಎರಡ್ಲೆ ಎಂಟು, ನಾಲ್ಕ ಐದ್ಲೆ 20. ಇಲ್ಲಿ ನೋಡ್ರಿ, ಇವೆರಡು ಮಲ್ಟಿಪ್ಲೈ ಮಾಡ್ರಿ. ಮೂರೈದ್ಲೆ 15, ಐದು, ಹನ್ನೆರಡು ಮೂರ್ಲೆ 36, 36 ಒಂದ್ ಎಷ್ಟಾಗ್ತದ್ರಿ? 37 ಆಗ್ತದ. ಒಂದ್ ಬಿಟ್ ಪಾಯಿಂಟ್ ಅದ, ಒಂದ್ ಬಿಟ್ ಪಾಯಿಂಟ್ ಕೊಡ್ರಿ. 37.5 kilometer per hour. ಇಲ್ಲಿ ನೋಡ್ರಿ, ಆಪ್ಷನ್ ಬಿ ಏನದಲ್ಲ ಇದು ಕರೆಕ್ಟ್ ಆನ್ಸರ್, 37.5 kilometer per hour.